ಇತ್ತ ಮಹೇಂದ್ರ ಸಿಂಹ ಹೆಂಡತಿಯನ್ನು ಕಳೆದುಕೊಂಡು, ಮಗಳನ್ನು ಕಳೆದುಕೊಂಡು ಹಳ್ಳಿಯಲ್ಲಿ ಕೂತು ಯೋಚಿಸಿದರೆ ಫಲೋದಯವಾಗಲಾರದೆಂದು ಎದ್ದು ರಾಜನಗರಕ್ಕೆ ಹೋಗಿ ಅಲ್ಲಿ ಪೊಲೀಸಿನವರ ಸಹಾಯ ತೆಗೆದುಕೊಂಡು ಹೆಂಡತಿ ಮಗುವನ್ನು ಪತ್ತೆ ಮಾಡಬೇಕೆಂದು ಭಾವಿಸಿ ಆ ಮಾರ್ಗವಾಗಿ ಹೊರಡುತ್ತಾನೆ. ಸ್ವಲ್ಪ ದೂರ ಹೋಗುತ್ತಲೇ ಒಂದು ಎತ್ತಿನ ಬಂಡಿಯ ಸುತ್ತಲೂ ಪಹರೆಯಾಗಿ ಅನೇಕ ಮಂದಿ ಶಿಪಾಯಿಗಳು ಹೋಗುತ್ತಿದ್ದವರು ಸಿಕ್ಕಿದರು. ರಾಜನಗರ ಅಥವಾ ನಗರವು ಯಾವುದೆಂಬುದನ್ನು ಈಗ ತಿಳಿಸುತ್ತೇವೆ. ಸನ್ 1776ನೇ ಸಾಲಿನಲ್ಲಿ ವೀರಭೂಮಿ ಅಥವಾ ಬೀರ್ಭೂಮ್ ಎಂಬ ಮುಂತಾದ ಪ್ರದೇಶಗಳು ಇಂಗ್ಲಿಷರ ಶಾಸನಾಧೀನವಾಗಿರಲಿಲ್ಲ. ಇಂಗ್ಲಿಷರು ಆಗ ಬಂಗಾಳದ ದಿವಾನರಾಗಿದ್ದರು. ಇನ್ನೂ ಫೌಜ್ದಾರಿಯು ಅವರಿಗೆ ಸೇರಿರಲಿಲ್ಲ. ಅವರು ಕೇವಲ ಹುಟ್ಟುವಳಿಯದ ಹಣಕ್ಕೆ ಅಧಿಕಾರಿಗಳಾಗಿದ್ದರೆ, ಅಂದರೆ ಅಲ್ಲಿನ ತೆರಿಗೆಯನ್ನು ಸಂಗ್ರಹಿಸಿಕೊಂಡು ಆ ಹಣಕ್ಕೆ ಅಧಿಕಾರಿಗಳಾಗಿದ್ದರೆ ವಿನ ಬಂಗಾಳ ದೇಶದ ಸಿವಿಲ್, ಕ್ರಿಮಿನಲ್, ಪೊಲೀಸ್ ಇಲಾಖೆಗಳ ಕಾರಬಾರನ್ನು ವಹಿಸಿರಲಿಲ್ಲ. ಹಣ ವಸೂಲಿ ಮಾಡಿಕೊಳ್ಳುವ ಭಾರ ಇಂಗ್ಲಿಷಿನವರದ್ದಾಗಿಯೂ ಜನಗಳ ಆಸ್ತಿ ಪಾಸ್ತಿ ಪ್ರಾಣ ಮುಂತಾದದ್ದರ ರಕ್ಷಣೆ ವೀಕ್ಷಣೆಯ ಭಾರ ಆ ಪಾಪಿಷ್ಠನಾದ ನರಾಧಮನಾದ ವಿಶ್ವಾಸಘಾತಕನಾದ ಮನುಷ್ಯ ಕುಲಕ್ಕೆ ಕಳಂಕನಾದ ಮೀರ್ ಜಾಫರನ ಆಡಳಿತಕ್ಕೆ ಸೇರಿತ್ತು. ಮೀರ್ ಜಾಫರನ ಆತ್ಮರಕ್ಷಣೆಯಲ್ಲಿಯೇ ಅಸಮರ್ಥನಾದವನು, ತನ್ನ ಆತ್ಮರಕ್ಷಣೆಯಲ್ಲಿಯೇ ಅಸಮರ್ಥನಾದವನು ಬಂಗಾಳ ದೇಶವನ್ನು ಹೇಗೆ ರಕ್ಷಣೆ ಮಾಡುತ್ತಾನೆ? ಆ ಮೀರ್ ಜಾಫರನಿಗೋ ಗಾಂಜಾ ಅಫೀಮು ತಿನ್ನುವುದು, ಮಲಗುವುದು ಇವೆರಡೇ ಕೆಲಸವಾಗಿತ್ತು. ಇತ್ತ ಇಂಗ್ಲಿಷರಿಗೆ ವಸೂಲಿ ಮಾಡಿಕೊಳ್ಳುವುದು, ಹಣ ವಸೂಲಿ ಮಾಡಿಕೊಳ್ಳುವುದು, ತೆರಿಗೆ ವಸೂಲಿ ಮಾಡಿಕೊಳ್ಳುವುದು, ಡಿಸ್ಪ್ಯಾಚ್ ಬರೆಯುವುದು ಇದೆರಡೇ ಕೆಲಸವಾಗಿತ್ತು. ಮತ್ತೆ ಬಂಗಾಳ ದೇಶದಲ್ಲಿ ಇರುವವರಿಗೆ ಅಳುವುದು, ಹಾಳಾಗುವುದು ಅದೆರಡೇ ಕೆಲಸವಾಗಿತ್ತು. ಬಂಗಾಳ ದೇಶದಲ್ಲಿ ಇದು ಸಾಧಾರಣ ನಿಯಮವಾಗಿತ್ತು. ವೀರಭೂಮಿ ಮುಂತಾದ ಪ್ರದೇಶದಲ್ಲಿ ಸ್ವತಂತ್ರವಾದ ರಾಜ್ಯ ಪ್ರಣಾಳಿಯಿತ್ತು. ಅದು ವೀರಭೂಮಿಯ ರಾಜನ ಅಧೀನವಾಗಿತ್ತು. ರಾಜನಗರ ಅಥವಾ ನಗರವು ಆ ದೇಶಕ್ಕೆ ರಾಜಧಾನಿಯಾಗಿತ್ತು. ವೀರಭೂಮಿಯ ಜನರು ಪೂರ್ವದಲ್ಲಿ ಸ್ವತಂತ್ರರಾಗಿದ್ದು ಪ್ರಕೃತದಲ್ಲಿ ಮುರ್ಷಿದಾಬಾದಿಗೆ ಅಧೀನವಾಗಿದ್ದರು. ಪೂರ್ವದಲ್ಲಿ ವೀರಭೂಮಿಯಲ್ಲಿ ಸ್ವತಂತ್ರರಾದ ಹಿಂದೂ ರಾಜರು ಆಳುತ್ತಿದ್ದರು. ಈಚಿನ ರಾಜವಂಶದವರು ಮುಸಲ್ಮಾನರು. ನಾವು ಯಾವ ಕಾಲದ ಕಥೆಯನ್ನು ಪ್ರಾರಂಭಿಸಿದ್ದೆವೋ ಅದಕ್ಕೆ ಪೂರ್ವ ಇದ್ದ ರಾಜನಾದ ಅಲ್ಲಿ ನಖೀ ಖಾನ್ ಬಹಾದೂರನು ಸಿರಾಜುದ್ದೌಲನ ಸಹಾಯದಿಂದ ದೇಶವನ್ನು ವೃದ್ಧಿ ಮಾಡಿ ಕಲಕತ್ತೆಯನ್ನು ಲೂಟಿ ಮಾಡಿಕೊಂಡು ಬಂದಿದ್ದನು.
ಅದರ ಮೇಲೆ ರಾಬರ್ಟ್ ಕ್ಲೈವ್ ಬಂದು ಕಾಲಿಟ್ಟ ಕೂಡಲೇ ಮುಸಲ್ಮಾನರು ಜನ್ಮ ಸಾರ್ಥಕಕ್ಕೋಸ್ಕರ ಬೇಹಸ್ತಗೆ ಅಂದರೆ ವೀರ ಸ್ವರ್ಗಕ್ಕೆ ಪ್ರಯಾಣೋನ್ಮುಖರಾದರು. ಬಂಗಾಳದ ಇತರ ಪ್ರದೇಶಗಳಂತೆ ವೀರಭೂಮಿಯ ಹುಟ್ಟುವಳಿಯನ್ನು ಸಹ ಇಂಗ್ಲಿಷರು ತೆಗೆದುಕೊಳ್ಳಲಾರಂಭಿಸಿದರು. ಆದರೆ ಶಾಸನದ ಭಾರವು ಮಾತ್ರ ರಾಜನಲ್ಲೇ ಉಳಿದಿದ್ದಿತು. ಇಂಗ್ಲಿಷರು ಎಲ್ಲೆಲ್ಲ ಹುಟ್ಟುವಳಿಯನ್ನು ವಸೂಲಿ ಮಾಡಿಕೊಳ್ಳುತ್ತಿದ್ದರೋ ಅಲ್ಲಲ್ಲಿ ಒಬ್ಬೊಬ್ಬ ಕಲೆಕ್ಟರನ್ನು ಮೊಕರೂರು ಮಾಡಿದ್ದರು. ಆದರೆ ವೀರಭೂಮಿಗೆ ಇನ್ನೂ ಕಲೆಕ್ಟರನ್ನು ಮೊಕರೂರು ಮಾಡಿರಲಿಲ್ಲ. ರಾಜನೇ ಅವರಿಗೋಸ್ಕರ ಅಂದರೆ ಇಂಗ್ಲಿಷರ ಪರವಾಗಿ ಹುಟ್ಟುವಳಿಯನ್ನು ತೆಗೆದುಕೊಂಡು ಅದನ್ನು ಕಲಕತ್ತೆಗೆ ಕಳುಹಿಸುತ್ತಲಿದ್ದನು. ಆದ ಕಾರಣ ವೀರಭೂಮಿಯ ಹುಟ್ಟುವಳಿಯು ಕಲಕತ್ತೆಗೆ ಇರಸಾಲು ಆಗುವುದು. ಜನರು ಹೊಟ್ಟೆಗೆ ಇಲ್ಲದೆ ಸತ್ತರೂ ಇರಸಾಲು ಆಗುವುದು ಮಾತ್ರ ನಿಲ್ಲುವಂತಿಲ್ಲ. ಆಗ ಅಷ್ಟು ಹುಟ್ಟುವಳಿಯೂ ಆಗುತ್ತಿರಲಿಲ್ಲ. ಏತಕ್ಕೆಂದರೆ ಭೂಮಿಯು ಧನವನ್ನು ಪ್ರಸವ ಮಾಡದಿದ್ದರೆ ಯಾರು ಸಂಪಾದಿಸಲಾದೀತು? ಅದು ಹೇಗಾದರೂ ಇರಲಿ, ಹುಟ್ಟುವಳಿಯಾದುದು ಅಲ್ಪ ಸ್ವಲ್ಪವಾದರೂ ಅದನ್ನು ಬಂಡಿ ಮೇಲೆ ಹಾಕಿ ಶಿಪಾಯಿಗಳು ಆಯುಧಪಾಣಿಗಳಾಗಿ ಗಾಡಿಯ ಹಿಂದೆ ಮುಂದೆ ಸಾಲು ಸಾಲಾಗಿ ಪಹರೆ ಹೋಗುತ್ತಲಿರುವರು. ಅವರಿಗೆ ಯಜಮಾನನಾಗಿ ಒಬ್ಬ ಕೆಂಪು ಮುಖದವನು, ಅವನೇನು ಕುಂಪಣಿಯವರ ನೌಕರನೂ ಅಲ್ಲ. ಆಗ ದೇಶೀಯ ರಾಜರುಗಳ ಸೈನ್ಯಗಳಲ್ಲಿ ಅನೇಕ ಕೆಂಪು ಜನರು ಯಜಮಾನರಾಗಿರುವರು. ಕೆಂಪು ಮುಖದವನು ಎಲ್ಲರಿಗಿಂತ ಹಿಂದೆ ಕುದುರೆಯ ಮೇಲೆ ಸವಾರನಾಗಿ ಹೋಗುತ್ತಲಿದ್ದನು. ಬಿಸಿಲು ಬಹಳವಾದ ಕಾರಣ ಶಿಪಾಯಿಗಳು ಹಗಲು ಪ್ರಯಾಣ ಮಾಡದೆ ರಾತ್ರಿ ಕಾಲದಲ್ಲಿ ಪ್ರಯಾಣ ಮಾಡುತ್ತಲಿದ್ದರು. ಹೋಗ ಹೋಗುತ್ತಾ ಇರಸಾಲಿನ ಗಾಡಿ ಸಂಗಡ ಹೋಗುತ್ತಲಿದ್ದ ಶಿಪಾಯಿಗಳು ಮಹೇಂದ್ರನಿಗೆ ಸಿಕ್ಕಿದರು. ಮಹೇಂದ್ರನು ಅವರಿಗೆ ದಾರಿ ಬಿಡುವುದಕ್ಕೋಸ್ಕರ ರಸ್ತೆ ಬಿಟ್ಟು ಒಂದು ಪಾರ್ಶ್ವದಲ್ಲಿ ನಿಂತುಕೊಂಡ. ಆದರೂ ಶಿಪಾಯಿಗಳು ಅವನ ಮೈ ಮೇಲೆ ಬೀಳುವುದಕ್ಕೆ ಬಂದರು. ಅದನ್ನು ನೋಡಿ ಮಹೇಂದ್ರನು ಇದು ಜಗಳಕ್ಕೆ ಸಮಯವಲ್ಲವೆಂದು ಪಾರ್ಶ್ವದಲ್ಲಿದ್ದ ಕಾಡಿನ ಅಂಚಿನಲ್ಲಿ ಹೋಗಿ ನಿಲ್ಲುತ್ತಾನೆ. ಆಗ ಒಬ್ಬ ಸಿಪಾಯಿ, ಓಯ್, ಇವನೊಬ್ಬ ಕಳ್ಳ ಇರಬೇಕು, ಓಡಿ ಹೋಗುತ್ತಿದ್ದಾನೆ ಎಂದು ಕೂಗಿದ. ಮಹೇಂದ್ರನ ಕೈಯಲ್ಲಿ ಬಂದೂಕು ಇದ್ದದ್ದು ನೋಡಿ ಅವರಿಗೆ ಇವನು ಕಳ್ಳನೇ ಎಂಬ ನಂಬಿಕೆ ದೃಢವಾಯಿತು. ಆ ಸಿಪಾಯಿ ಅಟ್ಟಿಸಿಕೊಂಡು ಹೋಗಿ ಅವನನ್ನು ಹಿಡಿದುಕೊಂಡು ಕಳ್ಳ ಸೂಳೆ ಮಗನೇ ಎಂದು ಬೈದು ಒಂದು ಗುದ್ದು ಹಾಕಿ ಬಂದೂಕನ್ನು ಕಿತ್ತುಕೊಳ್ಳುತ್ತಾನೆ. ಮಹೇಂದ್ರ ಬರಿಕೈಯಾದ ಕಾರಣ ಸಿಪಾಯಿಯ ಗುದ್ದಿಗೆ ಪ್ರತಿಯಾಗಿ ಒಂದು ಗುದ್ದು ಹಾಕಿದ. ಆಗ ಮಹೇಂದ್ರನ ಕೋಪ ಅತಿಯಾಗಿ ರೇಗಿತ್ತೆಂದು ಹೇಳಬೇಕಾದ್ದೇ ಇಲ್ಲ. ಪೆಟ್ಟು ತಿಂದ ಸಿಪಾಯಿಗಳು ಬಂದು ಮಹೇಂದ್ರನನ್ನು ಹಿಡಿದೆಳೆದು ಸೇನಾಪತಿಯಾದ ಸಾಹೇಬರ ಹತ್ತಿರ ಕರೆದುಕೊಂಡು ಹೋಗಿ, ಇವನು ಒಬ್ಬ ಸಿಪಾಯಿಯನ್ನು ಖೂನಿ ಮಾಡಿದ್ದಾನೆ ಎಂದು ರಿಪೋರ್ಟ್ ಮಾಡಿಬಿಟ್ಟರು. ಆಗ ಸಾಹೇಬರು ಪೈಪು ಅಂದರೆ ಹೊಗೆ ಬತ್ತಿ ಸೇದುವ ಪೈಪನ್ನು ಕುಡಿಯುತ್ತಲಿದ್ದುದಲ್ಲದೆ ಮದ್ಯಪಾನದಿಂದಲೂ ಸ್ವಲ್ಪ ವಿಹ್ವಲರಾಗಿದ್ದರು. ಆ ಕಳ್ಳಸೂಳೆ ಮಗನನ್ನು ಹಿಡಿದು ಶಾದಿ, ಅಂದರೆ ಮುಸಲ್ಮಾನರಿಗೆ ಅದು ಮದುವೆ ಎಂದು ಹೆಸರು, ಪ್ರಕೃತದಲ್ಲಿ ಆತ ಹೇಳಬೇಕಾಗಿದ್ದು ಈ ಖೈದಿಯನ್ನು ಎಂದು. ಆದರೆ ಪಾಪ ಕುಡಿದ ಮತ್ತಿನಲ್ಲಿ ಇವನಿಗೆ ಶಾದಿ ಮಾಡಿ ಎಂದು ಹುಕುಂ ಮಾಡುತ್ತಾನೆ. ಶಿಪಾಯಿಗಳಿಗೂ ಇವನಿಗೂ ಪೆಟ್ಟು ತಿಂದ ಶಿಪಾಯಿಗಳಿಗೂ ಸಾಹೇಬರಿಗೆ ಶರಾಬಿನ ನಶೆಗಿಳಿದರೆ ಇದು ಮದುವೆಯ ಸಂದರ್ಭ ಅಲ್ಲ, ಅದನ್ನು ತಿಳಿದು ನಂತರ ಹುಕುಂ ಬದಲಾಯಿಸುತ್ತಾರೆಂದು ಆಲೋಚಿಸಿಕೊಂಡು ಎತ್ತಿನ ಹಗ್ಗದಿಂದ ಮಹೇಂದ್ರನನ್ನು ಕೈಕಾಲು ಕಟ್ಟಿ ಬಂಡಿಯ ಮೇಲೆ ಹಾಕುತ್ತಾರೆ. ಮಹೇಂದ್ರನೂ ಕೂಡ ಇಷ್ಟು ಜನರೊಂದಿಗೆ ಜಗಳವಾಡುವುದು ವ್ಯರ್ಥವೆಂದು ತಿಳಿದುಕೊಂಡು ಸುಮ್ಮನಾಗುತ್ತಾನೆ. ಸಾಹಸ ಮಾಡಿ ಬಿಡಿಸಿಕೊಂಡರೂ ಆಗುವುದೇನು? ಹೆಂಡತಿ ಮಗು ಹೋದ ವ್ಯಸನದಿಂದ ಜೀವದಿಂದ ಇರುವುದಕ್ಕೂ ಅವನಿಗೆ ಇಷ್ಟವಿರಲಿಲ್ಲ. ಸಿಪಾಯಿಗಳು ಮಹೇಂದ್ರನನ್ನು ಬಂಡಿಯ ಗೂಟಕ್ಕೆ ಭದ್ರವಾಗಿ ಕಟ್ಟಿಹಾಕುತ್ತಾರೆ. ಅನಂತರ ಮೊದಲಿನಂತೆ ಎರಸಾಲು ತೆಗೆದುಕೊಂಡು ಮೃದು ಗಂಭೀರವಾದ ನಡಿಗೆಯಿಂದ ಎಲ್ಲರೂ ಮುಂದೆ ಸಾಗುತ್ತಾರೆ.